ಸ್ಕಿನ್ ಹಾಗೆಯೇ ಹೇರ್ ತುಂಬಾ ಡ್ರೈ ಆಗಿದೆ ಅಂತಂದರೆ ಈ ಮ್ಯಾಜಿಕ್ ಡ್ರಿಂಕ್ನ ನೀವು ಖಂಡಿತವಾಗ್ಲೂ ಟ್ರೈ ಮಾಡಲೇಬೇಕು. ಚಳಿಗಾಲ ಬಂತು ಅಂದ್ರೇ ಚರ್ಮ ಮತ್ತು ಕೂದಲು ಆ ತೇವಾಂಶ ಅನ್ನೋದನ್ನೇ ಕಳ್ಕೊಂಡು ಬಿಡುತ್ತೆ. ಏನೋ ಒಂಥರ ಡ್ರೈ ಡ್ರೈ ಅಂತಲೇ ಅನಿಸುತ್ತೆ. ಇದು ಒಂದು magic drink ಮನೆಯಲ್ಲಿ ಮಾಡಿಕೊಂಡ್ರೆ 15ರಿಂದ 20 ದಿನ ತನಕ ಸ್ಟೋರ್ ಮಾಡ್ಕೊಬೋದು. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿಯೋದ್ರಿಂದ ನಮ್ಮ ಕೂದಲು ಹಾಗೆಯೇ ಚರ್ಮದ ಆಲ್ಮೋಸ್ಟ್ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಚಳಿಗಾಲದಲ್ಲಿ ನಾವು ಆದಷ್ಟು ವಿಟಮಿನ್ ಸಿ ಅಂಶ ಇರುವಂಥ ಪದಾರ್ಥಗಳನ್ನು ತಗೋಬೇಕು. ಅದಕ್ಕೆ ಯೂಸ್ ಆಗೋ ಥರ ನಾನಿಲ್ಲಿ ಬೆಟ್ಟದ ನಲ್ಲಿಕಾಯಿನ ಯೂಸ್ ಮಾಡಿಕೊಂಡು ಒಂದು ಮ್ಯಾಜಿಕ್ ಡ್ರಿಂಕ್ನ ತೋರಿಸ್ತಾ ಇದ್ದೀನಿ. ನಾವು ಮೇಲಿಂದ ಚರ್ಮಕ್ಕೆ ಅಥವಾ ಕೂದಲಿಗೆ ಎಷ್ಟೇ ಕ್ರೀಮ್ಗಳನ್ನು ಬಳಸಿ ಹೇರ್ ಕೇರ್ ಹಾಗೆಯೇ ಸ್ಕಿನ್ ಕೇರ್ ಮಾಡಿದ್ರೂ ವೇಸ್ಟ್ ಅಂತ ನನಗನ್ಸುತ್ತೆ. ನಾವು ಒಳಗಿಂದ ಎಷ್ಟು ಹೆಲ್ದಿ ಆಗಿರ್ತೀವೋ ಮೇಲೆ ಸ್ಕಿನ್ ಹಾಗೆಯೇ ಹೇರ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ರೆಸಿಪಿ ಮಾಡೋದು ತುಂಬಾ ಸುಲಭ. ಚೆನ್ನಾಗಿ ವಾಶ್ ಮಾಡಿರೋ ಬೆಟ್ಟದ ನೆಲ್ಲಿಕಾಯಿನ ಪೀಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ ಹಾಗೆ ಅರಿಶಿನ ಪುಡಿ ಹಾಗೆ ಚೆನ್ನಾಗಿ ತೊಳೆದಿರೋ ಅಂಥ ಕರ್ಬೇವಿನ ಸೊಪ್ಪು, 4 ಕಿತ್ತಳೆ ಹಣ್ಣನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. 1/4 kg ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಆ ಪೇಸ್ಟ್ನ ಈ ಥರ ಶೋಧಿಸಿ ನಂತರ ಮಿಕ್ಕಿರೋ ಅಂತಹ ಪೇಸ್ಟ್ಗೆ ಇನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಬೇಕು. ನಿಮಗೇನಾದರೂ ಸ್ವಲ್ಪ ಶೀತ, ಅಲರ್ಜಿ ಆ ಥರ ಇದೆ ಅಂದರೆ ನೀವು ಇದೇ ಇದಕ್ಕೆ ಕಾಳು ಮೆಣಸನ್ನು ಬಳಸಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಒಳಗಿಂದ ನಾವು ಎಷ್ಟು ಹೆಲ್ದಿಯಾಗಿರ್ತೀವೋ ಆಚೆನೂ ಕೂಡ ಅಷ್ಟೇ ಹೆಲ್ದಿಯಾಗಿ ಕಾಣ್ತೀವಿ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ಶಾರ್ಟ್ಸ್ ಥರನೂ ತೊಗೋಬೋದು. ನಿಮಗೆ ಆ ಥರ ತೊಗೊಳಕ್ಕಾಗಲ್ಲ ಅಂದರೆ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿಗೆ ಕಾಲು ಲೋಟದಷ್ಟು ಈ ಲಿಕ್ವಿಡ್ನ ಸೇರಿಸಿ ತೊಗೋಬೋದು. ಇದನ್ನು ತೊಗೊಂಡು ಒಂದು 20 ನಿಮಿಷ ಏನೂ ತಿನ್ನಬೇಡಿ, ಅದು ಒಳಗೆ ನೀಟಾಗಿ ವರ್ಕ್ ಆಗೋಕ್ಕೆ ಟೈಮ್ ಕೇಳುತ್ತೆ. ನಾನಿಲ್ಲಿ ಬಳಸಿರುವಂಥ ಗ್ಲಾಸ್ ಜಾರ್ ಹಾಗೆಯೇ ಮಗ್ದು ಲಿಂಕ್ ಬೇಕು ಅಂತ ಇದ್ದರೆ ಪೇಜ್ನ ಫಾಲೋ ಮಾಡಿ, ಲಿಂಕ್ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂತ ಅನಿಸುತ್ತೋ ಆದಷ್ಟು ಅವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ಹೆಚ್ಚಿನ ವೀಡಿಯೋಸ್ ನಿಮಗೆ ಬೇಕು ಅಂತ ಇದ್ದರೆ ಪೇಜ್ ಫಾಲೋ ಮಾಡಿ ಸಪೋರ್ಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗ್ತೀನಿ.